ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ, ಹಾಲಕ್ಕಿ ನುಡ್ದೈತಿ. ಅದಕ್ಕೆ ಈ ಓಣಿ ಒಳಗ ಸುಖ ಶಾಂತಿ ಇಲ್ಲ. ಯಾಕ ಅಣ್ಣ ಕರ್ದಿ?
ಬರ್ರಿ, ಜರ ಭವಿಷ್ಯ ಹೇಳಾಕತ್ತೀರಿ, ಬರ್ರಿ ನೋಡ. ಕುಂದ್ರಿ ಬರ್ರಿ. ಯಾವಾಗ ಬಂದ್ರಿ?
ಯಾವಾಗ ಬರಕ್ ಏನೈತಿ, ಈಗ ಬಂದು ಕುಂದ್ರಾಕತ್ತಿ.
ಬರ್ರಿ ಬರ್ರಿ, ಒಂದ್ ಜರ ಭವಿಷ್ಯ ಹೇಳಾಕತ್ತೀರಿ ನಂದು.
ಏನ್ ಕೇಳದ ಕೇಳಣ್ಣ, ನಿನ್ನ ಮಕ ನೋಡಿದ್ರೆ ಬಹಳ ಸಮಸ್ಯೆ ಐತಿ.
ಅದೇ ಹೇಳತ್ತೀರಿಪ್ಪ, ಒಂದು ಜರ ಭವಿಷ್ಯ ಹೇಳತ್ತೀರಿ ನಮಗ, ಹೇಳ್ರಿ ನೋಡ.
ಯಾವಾದ್ರದಾಗ ಏನ್ ಹೊಕ್ಕೊಂಡದ ನಿನಗೆ ಗೊತ್ತಿಲ್ಲ.
ಅದೇ ಹೇಳ್ರಿಪ್ಪ ಜರ, ತಿಳಿಯಲಾಗ್ಯದ ಒಂದ್ ಜರ.
ಏನ್ ಹೇಳಕ್ ಏನೈತಿ, ಒಂದ್ ಹೆಣ್ಣು ಕುದುರೆ ಬೆನ್ನ ಹತ್ತೈತಿ ನಿನಗ. ಮನಸ್ಸು ಬೆದರಿದಂಗ ಆಗಕತ್ತದ ನಿಂದು. ಕುತ್ತಲ್ಲಿ ಕುಂದರದಿಲ್ಲ, ನಿತ್ತಲ್ಲಿ ನಿಂದರದಿಲ್ಲ. ಸಮಸ್ಯೆ ಬಹಳ ಐತಿ ನಿನಗ. ಸುಳ್ಳು ಐತಿ, ಖರೆ ಐತಿ? ಸುಳ್ಳು ಇದ್ರೆ ಹೇಳ, ಮತ್ತೆ ಬೇರೆ ಹೇಳ್ತೀನಿ ನಿನಗ.
ಖರೆ ಐತ್ರಿಪ್ಪ, ಖರೇನೇ ಐತ್ರಿ.
ಅದಕ್ಕೆ ನಿಂದೆಲ್ಲ ಸುದ್ದ ಮಾಡ್ತೀನಿ ನಾನು.
ಹಾಂ, ಅದಿಟ್ಟು ಮಾಡ್ರಿಪ್ಪ ಜರ.
ಖರ್ಚು ಭಾಳ ಬರ್ತದ ನೋಡಪ್ಪ.
ಎಷ್ಟು ಖರ್ಚೆ ಬರ್ಲಿಪ್ಪ, ಮಾಡ್ತೀನಿ ರೀ ಜರ, ನಮ್ದು ಒಳ್ಳೇದು ಮಾಡ್ರಿ.
ಖರೆ ಐತಿ ಇಲ್ಲ? ಹೇಳಿದ್ದೆ ನುಡಿಯವ ನಾನು. ನನ್ನ ಬಾಯಿಂದ ಯಾವತ್ತೂ ಸುಳ್ಳು ಬರಂಗಿಲ್ಲ. ಒಂದು ನಮ್ಮನೆ ಹಾಲಕ್ಕಿ ಇದ್ದಂಗ ನಾನು. ಹೆಂಗ ನುಡಿತದ ಹಂಗೆ ನುಡಿಯವ ನಾನು. ಐತಿ, ನಿಂಗೆ ಶುಭ ಆಗ್ತದೆ ನಿನಗ. ನಾ ಹೇಳಿದಂಗ ಒಂದು ಕೆಲಸ ಮಾಡಿ ನೀನು.
ಹ್ಞೂ ರೀಪ್ಪ, ಮಾಡ್ತೀನಿ.
ಐತಾರ ಅಮಾಸಿ ದಿನ ನಡು ರಾತ್ರಿಯಾಗ ನೀನು ಸುಡಗಾಡಕ ಬಾ.
ಐತಾರ ಅಟ್ ರಾತ್ರಿ ಅಮಾವಾಸ್ಯೆ ದಿನ ನನಗೆ ಅಂಜಿಕೆ ಬರ್ತೀರಪ್ಪ, ಬರಲ್ರಿ ನಾ.
Oh my God.
ಅಂಜಕ್ ಏನೈತಿ, ಅಂಜಲಾರ್ದಂತ ನಾ ಕೊಡ್ತೀನಲ್ಲ ನಿನಗ. ಅಷ್ಟ್ಯಾಕ ಗಾಬರಿ ಆಗಿದೆ? ನಾ ಇರೋದ ಅಲ್ಲೇ ವಸ್ತಿ ಸುಡಗಾಡದಾಗ ನಂದು. ನೀ ಬಂದೆ ಅಂದ್ರೆ ನಿನಗ ಸುಟ್ಟಿ ಕೇಸಿ ಒಂದು ಬೇರ್ ಕೊಡ್ತೀನಿ ನಿನಗ.
ಹಾಂ, ನನಗೆ ಸುಡ್ತೀರಿ?
ಸುಡ್ತೀನಿ ಅಂದ್ರೆ ನಿನಗ ಸುಡಂಗಿಲ್ಲ, ನಿನ್ನಂತದೊಂದು ಗೊಂಬೆ ಇರ್ತೈತಿ. ಸುಟ್ಟಿ ಕೇಸಿ ತೈತಮ್ಮ ನಿನಗ ಕಟ್ತೀನಿ,
ಹಿಂಗ್ರಿ ಖರ್ಚು ಭಾಳ ಆತತಮ್ಮ.
ಬೇರನ್ನು ಕೊಡ್ತೀನಿ. ಅದು ಉಪಯೋಗಿಸ್ಬೇಕು ನೀನು ದಿನಕ್ಕೆ 3 ಸಲ.
ನೋಡಪ್ಪ, ಎಂತ ಬೇಡದ ಕೊಡ್ರಿ ನೋಡ.
ಬೇರಂದ್ರೆ ಬೇವಿನ ಬೇರಲ್ಲ, ಜಾಲಿ ಬೇರಲ್ಲ, ಅದಕ್ಕೆ ಒಂಟು ಮುರಿ ಬೇರ್ ಅಂತಾರ.
ಆಯ್ತು ಆಯ್ತು ರೀ, ಒಟ್ಟು ನೀವು ಏನು ಇದು ಮಾಡಿದ್ರಿ ಭೀ ನಮಗೆ ಒಟ್ಟು ಚಲೋ ಆಗಪ್ಪಲೆ ಮಾಡಿರಿ ಅಟ್ಟೆ.
ಅದಿಲ್ಲ ಅಣ್ಣ, ಅದು ಕಾತರಾಬಾದಿಂದ ತರ್ಬೇಕದು.
ಎಲ್ಲಿದ್ದೀರಿ ತೊಗೊಂಬರ್ರಿ, ಒಟ್ಟು ನನಗೆ ಚಲೋ ಆಗಂಗೆ ಮಾಡ್ರಿ ಅಟ್ಟೆ.
ನೀನ್ ಅದಕ್ಕೆ ದಿನಕ್ಕೆ 3 ಸಾರಿ ಉಪಯೋಗಿಸಿದ್ರೆ ನಿನ್ ಎಲ್ಲಾ ಪರಿಹಾರ ಆಗ್ತೈತಿ.
ಹ್ಞೂ ರೀ.
ಆದ್ರೂ ನಿನಗೆ ಹೆಣ್ಣು ಸಿಗೋದು ಬಹಳ ಮುಷ್ಕಿಲ್ ಐತಿ.
ಹಾಂ, ಹಿಂಗೆ ರೀ ಹ್ಯಾಂಗ್ರಿಪ್ಪ ಹಿಂಗೆ ಆಗನ? ಹಾಂ, ಚಲೋ ಆತಂತ ಹೇಳಿ ಅಂದು ಕರೆಸ್ದೆ ನಾ ನಿಮ್ಗಿಲ್ಲಿ. ನೀವು ಇದ್ರ ಹಿಂಗೆ ಕುದಿ ಹಚ್ಚಿ ಇಡ್ಲಾಗತ್ತೀರಿ ನನಗೆ, ಹೆಂಗೆ ಮಾಡೋದ್ರಿ ನಿಮ್ಗೆ?
ವಿಚಾರ ಮಾಡಬೇಡ ತಮ್ಮ ನೀನು, ಅದಕ್ಕೆಲ್ಲ ಸುದ್ದಿ ಮಾಡಿ ಕೊಡ್ತೀನಿ ನಾನು ನಿನಗ.
ಒಟ್ಟು ನಂಗೆ ಕನ್ಯೆ ಸಿಗಂಗೆ ಮಾಡ್ರಿ, ನೀವು ಹೇಳೋದು ಕೇಳ್ತೀನಿ ರೀ.
ಮಾಡ್ತೀನಿ, ಖರ್ಚು ಭಾಳ ಬರ್ತೈತಿ.
ಹ್ಞೂ ರೀ, ಎಟ್ಟಾಕ ಬರ್ಲಿಕ್ಕ ಮಾಡಿಕೊಡ್ರಿ ಒಟ್ಟು ನಮಗೆ.
ಆದ್ರೂ ನೀನು ಖರ್ಚು ಅನ್ನಕ್ ಏನೈತಿ, ಒಂದು ಉರುಪಾಟಿ ಪುಚ್ಚಿನ ಕೋಳಿ ತಗೊಂಡ್ ಬನ್ನಿ. ರಾತ್ರಿ 12ಕ್ಕೆ ಬಂದಾಗ ಖರ್ಚಿನ ವೆಚ್ಚ ಹೇಳ್ತೀನಿ ನಿನಗ.
ನಾ ಸುಡುಗಾಡ್ಗತ್ ಬರಲ್ರಿ, ನಿಮ್ಗೆ ಎಷ್ಟು ಖರ್ಚ ಬರ್ತದೆ ಅಷ್ಟು ಕೊಡ್ತೀನಿ ನೋಡ್ರಿ. ನಾ ನಮಗೆ ರಾತ್ರಿ ಹಂಚಿಕೆ ಬರ್ತೇವೆ, ನಾವು ಬರಲ್ರಿ. ನಿಮ್ ಖರ್ಚಕ್ಕೆ ಎಷ್ಟು ಬರ್ತದೆ ನಾವು ಅಷ್ಟು ಕೊಡ್ತೇವೆ. ಒಟ್ಟು ನಮಗೆ ಹೆಣ್ಣು ಸಿಗಂಗೆ ಮಾಡ್ಬೇಕ್ರಿ.
ಹಂಗ ಇರಂಗಿಲ್ಲ, ಏನಿದ್ರ ನಂದು ಯಾವಾರ ಸುಡಗಾಡ್ದಾಗ.
ನಮಗೆ ಹಂಚಿಕೆ ಬರ್ತೀರಿ ರಾತ್ರಿ ಅಲ್ಲಿ ಬರ್ಲಿಕ್ಕ.
ಅಂಜಿಕೆ ಬರಕ್ ಏನೈತಿ, ನಿನಗೊಂದ್ ತೈತ ಕಟ್ಟಿರ್ತೀನಿ.
ಆಯ್ತು ತೋರಿ, ಬರ್ತೀನಿ ತೋರಿ.
ಆಯ್ತಣ್ಣ, ಊರಾಡಿ ಬರ್ತೀನಿ ನಾ. ನಂದು ಖರ್ಚೆಲ್ಲ ತೆಗೆದಿಡು ಮತ್ತ ನೀ.
ಹಾ, ಹೋಗ್ಬರ್ರಿ ಅಣ್ಣ, ಹೋಗ್ಬರ್ರಿ. ನೀವು ಬರೋದಾಗೆಲ್ಲ ನಾ ಸಜ್ಜು ಮಾಡಿರ್ತೀನಿ, ಹೋಗ್ಬರ್ರಿ.
ಬಿಡು ಬಿಡು ಅನ್ನತೈತಿ, ಬಿಡೋ ಮೇಲೆ ಆಗ್ತೈತಿ.
ಬರ್ರಿ. ಬರ್ರಿ ತಮ್ಮ ಪಾಡ್ ತಗೊಂಬೋಗ್ರಪ್ಪ.
ಯಾಕ ತಾಯಿ, ನಿಂದೇನ ಸಮಸ್ಯೆ ಅದ?
ನಾ ಪಾರದೇ ಕೇಳದ್ರಿ.
ಏನೈತಿ ತಾಯಿ ಹುಡುಗನ ಸಮಸ್ಯೆ?
ದಮ್ರಪ್ಪ ಹೇಳ್ತೀನಿ. ಕುಂದ್ರಿ ಕುಂದ್ರಿ.
ಇರ್ಲಿ ತಾಯಿ, ಇರ್ಲಿ ತಾಯಿ, ಇರ್ಲಿ.
ಇಲ್ಲ ಕುಂದ್ರಿ ಕಸರ.
ಸಮಸ್ಯೆ ಏನೈತಿ ಇಲ್ಲ ಹೇಳಿ. ಶುಭವಾಗ್ತೈತಿ ತಾಯಿ, ಶುಭವಾಗ್ತೈತಿ.
ಅದೇ ರಪ್ಪ, ಈ ಪಾರೆ ಸಾಲಿ ಹೋಗಲ್ಲ ನೋಡ್ರಿ.
ಬಾ ಬಾಲಕ ಬಾ, ಮುಂದೆ ಬಾ ಈ ಕಡೆ. ಏನು ಸಮಸ್ಯೆ ನಿಂದು?
ಕುಂದ್ರಿ. ಸಾಲಿಗೆ ಹೋಗಂದ್ರ ಹೋಗಲ್ ರೊಟ್ಟ ಏನಾಗೈತ ನೋಡ್ರಿ.
ಬಲ ಬಲ ಬಾಳ ಭಾರಿ ಐತವ ತಾಯಿ. ಮ್ಯಾಗ ನೋಡಿದ್ರ ಆಕಳ ಗುಣ ಐತಿ, ಒಳಗ ನೋಡಿದ್ರ ಜೋಕುಮಾರ್ ಗುಣ ಐತೆ ತಾಯಿ, ಜೋಕುಮಾರ್ ಗುಣ ಐತಿ. ಸುದ್ದಿ ಮಾಡ್ತೀನವ ತಾಯಿ, ಸುದ್ದಿ ಮಾಡ್ತೀನಿ. ಒಂದು ಬೇರೆ ಐತಿ ನನ್ನ ಕಡೆ, ನಿನಗೆ ಬಿಸಿನೀರಾಗ ಹಾಕಿ ಜಳಕ ಮಾಡ್ಸವ ತಾಯಿ, ಎಲ್ಲ ಸುದ್ದ ಆಗ್ತದ.
ಅವ್ ಮೈನೇ ತಕೊಳಲ್ರಪ್ಪ, 8 ದಿನದಾಗ ಮೈ ತಕೋತಾನ. ಮೈ ತಕೊಂಡ್ರ ಎಲ್ರಿ ಹೋಗಿ ಕಂಟ್ಯಾಗ ಆಡಕ್ ಕುಂದಿರ್ತಾನ್ರಿ.
ತೊಳಸವ ತಾಯಿ, ತೊಳಸ. ನಾಳೆ ಮುಂಜಾನೆ ತೊಳಸವ ತಾಯಿ, ಮೈ ಸುದ್ದ ಆಗ್ತದವ ತಾಯಿ, ಸುದ್ದ ಆಗ್ತದ. ಅದು ನಾ ಬೇರೆ ಕೊಟ್ಟದ ಒಂದ್ 2 ದಿನ ಹಾಕಿ ಮೈ ತೊಳಸವ ತಾಯಿ ನಿನಗೆ. ಅವ್ರ ಸಾಲಿ ಹುಡುಗರೆಲ್ಲ ತಾನೇ ಬಂದು ನೀವು ದರ ನಾಯಿ ಗಳ್ಕೊಂಡ ಒಯ್ದು ಕಟ್ತಾರ ತಾಯಿ ಸಾಲೆ.
ಅಟ್ ಮಾಡ್ರಪ್ಪ, ಎಲ್ಲ ನಿಮ್ ಕೈಯಾಗ ಐತಲ್ಲ.
ಮಾಡ್ತೀನಿ ತಾಯಿ, ಸುದ್ದಿ ಮಾಡ್ತೀನಿ ಎಲ್ಲ. ಇವನಿಗೆ ನೀವೇ ಅಳಗಲ ಮಾಡ್ರಿ ಅವತ್ತಾಯಿ, ನೀವೇ ಅಳಗಲ ಮಾಡ್ರಿ.
ಹ್ಯಾಂಗ್ರಪ್ಪ, ನಾವ್ ಹ್ಯಾಂಗ ಅಳಗಾಲ ಮಾಡಿದೇವ್ರಿ?
ಇವನಿಗೇನೋ ಕುಂಡಿ ತಕೊಳಕ್ ಬರಲ್ಲ ಅವತ್ತಾಯಿ, ಆಗಳಿಗೆ ನೀವು ಒಂದು ಮೊಬೈಲ್ ಇಸ್ಕೊಂಡು ಕೊಟ್ಟಿರಲ್ಲ. ಇವನಿಗೆ ಬೇರೆ ಕುಡಿತೇನೆ ಅವತ್ತ, ಎಲ್ಲ ಸುದ್ದ ಆತವ ತಾಯಿ, ಇವ್ನು ಸುದ್ದ ಆತ, ಸುದ್ದ ಆತ. ಏನೋ ದಕ್ಷಿಣ ತಗೊಂಬ ಹೆಸರ ಉದ್ದ ರಾಶಿ ಮಾಡಿಲ್ಲ ಅವತ್ತ ಈ ವರ್ಷ.
ರಾಶಿನೇ ಮಾಡಿಲ್ರಿ ಅಪ್ಪ.
ಏನಿಲ್ಲ ಅಂದ್ ಯಾಕತ್ತಿ ಅವತ್ತ, ಇದ್ರ ಯಾಕೆ ಇಲ್ಲತ್ತಿ? ಇಲ್ಲೇ ಒಂದೆರಡು ಕುರಿ ಅದಲ್ಲ, ಅದ್ರಾಗ ಒಂದು ಹೊಡೆದು ಕಳ್ಸವತ್ತೆ ನೀವು. ಅದ್ರ ಮ್ಯಾಗ ನಮ್ಮ ಸಂಸಾರ ನಡೀತದ.
ಕುರಿ ನಮ್ಮ ಅಲ್ರಿ ಅಪ್ಪ, ಅವು ಬಟ್ಟ ಯಾವಾರ ಕುರಿಗಳು.
ಹಂಗ ಮಾಡಬೇಡ ತಾಯಿ, ನಮ್ದು ಹೊಟ್ಟೆ ತಿಬ್ಲಿ ಬಂದಿರ್ತೀವಿ ತಾಯಿ, ಹಂಗ ಮಾಡಬೇಡ. ಒಂದು ಕೊಟ್ಟು ಕಳ್ಸವ ತಾಯಿ, ನಿಮ್ಮ ಹೆಸರು ಹೇಳ್ಕೊಂಡು ನಾವು ಸಂಸಾರ ಮಾಡ್ಕೋತೇವೆ.
ಕುರಿ ಬ್ಯಾಡ್ರಿ, ಏನ್ರ ತರ್ತೀನಿ ತೋರ್ ನಿಮಗ್ ದಕ್ಷಿಣ.
ತೊಗೊಂಬ ತಾಯಿ, ನಮ್ದು ಹೋಳಿಗೆ ಹಾಕವ ತಾಯಿ.
ಹಾ ಆಯ್ತ್ರಿಪ್ಪ, ತರ್ತ. ಅಣ್ಣ ಅಣ್ಣ ನಂದಿತ್ ನೋಡ್ರಿ.
ನಿಂದೇನು ನೋಡ್ಲಿ ತಮ್ಮ?
ಕೈ ನೋಡ್ರಿ.
ನೀ ಬಾತಿಲಿದ್ದ ನಡೀತಮ್ಮ, ನಿನ್ನ ಕೈನ ಬೇಡ ಕಾಲು ಬೇಡ, ಹೋಗಪ್ಪ ನೀನು.
ನೋಡ್ರಿ, ಹಂಗ್ಯಾಕ್ ಮಾಡ್ಲತ್ತ ನೋಡ್ರಿ.
ಬೇಡ ತಮ್ಮ, ನಡಿ ನೀ, ನಿಮ್ಮಂತಾರೆ ನೋಡಲ್ಲ, ಹೋಗ ನೀ ಇಲ್ಲಿ.
ನೋಡ್ರಿ.
ಬೇಡ ತಮ್ಮ, ಹೋಗ ಹೋಗ್, ಜಾಗ ಖಾಲಿ ಮಾಡಿ. ನಮಗ ಹತ್ತಿದಿಲ್ಲ, ಅವ ಬಂದ ನಾನು ನೋಡುತ್ತೆ, ಕೈ ನೋಡುತ್ತೆ. ಏ ನೀ ಏನ್ ಮಾರಿ ನೋಡ್ತಿ, ನಡಿ, ಅದ್ ನಡಿ ಆ ಕಡೆ ಮನ್ಯಾಗ ಅಂತ ಅಂದ.
ಯಾವಾಗ ನೋಡುವಾಗ ಸಿಟ್ನ್ಯಾಗ ಇರ್ತೇವೆ ಮನುಷ್ಯ.
ಎಷ್ಟ್ ಲೇಟ್ ಅವತ್ತ ಓದಕ್ ಆ ಕಡೆ ಹೋಗಿದ್ದೀನಿ, ಮುಂದೆ ಭಾಳ ಊರು ತಿರ್ಗಾಡ ಹೋಗತ್ತಾಯ್ತು.
ಅಯ್ಯಪ್ಪ, ನಾ ಹೋಗ್ಯಾರ ನಂದಿದ್ದಪ್ಪ. ನಾ ಇದ್ದಿಲ್ಲ.
ಇಲ್ಲ ಅವತ್ತ ಇಲ್ಲ.
ತೊಗರಿವರಪ್ಪ.
ಶುಭ ಆಗ್ತೈತೆ ಅವತ್ತಾಯ್, ಶುಭ ಆಗ್ತೈತೆ.
ಹ್ಞೂರಪ್ಪ, ಹೆಸರು ಆಯ್ತು ಬೆಳ್ದಿಲ್ರಿ.
ಅವತ್ತ ಇರ್ಲಿ ಇರ್ಲಿ.
ಇಲ್ಲಪ್ಪ, ಎಲ್ಲಾ ಸುದ್ದಿ ಮಾಡ್ರಿ.
ಒಳ್ಳೇದಾಗ್ತದ ಅವತ್ತೆ, ಒಳ್ಳೇದಾಗ್ತದ.
ಹ್ಞೂರಿಪ್ಪ.
ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರ, ಅವಾಗೆಲ್ಲ ನಾವು ಸಣ್ಣಗಿದ್ದೇಳಿಗೆ ಗಿಣಿ ಭವಿಷ್ಯಗಳು ಬರ್ತಿರು ಹೇಳಕ ಮನಿ ಮನಿ. ಅವಾಗ ನಮಗ್ ಭಾಳ ಚಲೋ ಅನಿಸ್ತಿತ್ತು. ಅದಕ್ಕಾಗಿ ಸುಮ್ಮನೆ ನಾವು ಭೀ ಇದು ಗಿಣಿ ಭವಿಷ್ಯ ಒಂದು ಪಾತ್ರ ಮಾಡಿದ್ರೆ ಹೆಂಗಿರ್ತದ ಅಂತೇಳಿ ಈ ವಿಡಿಯೋ ಮಾಡಿದೆವು. ಇದ್ರಾಗ ನಾವು ಈ ಸಂಬಂಧ ಎಲ್ಲ ಒಂದು ಸಣ್ಣ ಪಾತ್ರದಲ್ಲಿ ನಿಮ್ಮ ಮುಂದೆ ಕಾಣಿಸ್ಕೊಂಡಿದ್ದೆವು. ಈ ವಿಡಿಯೋದಾಗ ಏನ್ರಿ ತಪ್ಪಾದ್ರೆ ಎಲ್ಲರೂ ಕ್ಷಮಿಸಿ. ಹಾಗೆ ಈ ವಿಡಿಯೋಕ್ಕೊಂದು ಸಣ್ಣದೊಂದು ಲೈಕ್ ಮಾಡಿ.
ಹಾಗೆ.
ಹಾಗೆ ನಮ್ಮ ಚಾನಲನ್ನು ಯಾರ್ಯಾರೆಲ್ಲ ಹೊಸಬರಾಗಿ ನೋಡ್ತಿದ್ರಿ, ಯಾರು ಹಾಗೆ ಹೋಗ್ಬೇಡ್ರಿ. ವಿಡಿಯೋ ನೋಡ್ದಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಒಂದು ಸಣ್ಣ ಕಲಾವಿದರಿಗೆ ಬೆಳೆಸಿ ಅಂತ ನಾವು ಎಲ್ಲರೂ ಈ ವಿಡಿಯೋ ಮುಖಾಂತರ ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತೀವಿ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ.
ಜೈ ಹಿಂದ್, ಜೈ ಭಾರತ.